ಎಲ್ಲ ರಾಜ್ಯಶಾಸ್ತ್ರದ ಅಧ್ಯಯನ ಮಾಡುವಂಥ ವಿದ್ಯಾರ್ಥಿಗಳಿಗೆ ಮತ್ತು ರಾಜ್ಯಶಾಸ್ತ್ರವನ್ನ ಕೆಸೆಟ್ ಮತ್ತು ನೆಟ್ ಎಕ್ಸಾಮ್ ಬರೆಯುವಂತಹ ವಿದ್ಯಾರ್ಥಿಗಳ ಮಾಹಿತಿಗಾಗಿ ಹಾಗೂ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ತಯಾರಾಗ್ತಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗಾಗಿ ಈ ಒಂದು ವಿಷಯವನ್ನ ನಾನು ತಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಇವತ್ತು ನಮ್ಮ ಅಧ್ಯಯನದ ವಿಚಾರ ಬಂದು ರಾಜ್ಯಶಾಸ್ತ್ರದ ಪ್ರಮುಖವಾಗಿರುವಂತಹ ವ್ಯಾಪ್ತಿ ಬಗ್ಗೆ ನೋಡ್ಕೊಳ್ಳೋಣ. ಬಹಳ ಪ್ರಶ್ನೆಗಳು ಈ ಭಾಗದಿಂದ ಬರ್ತವೆ. ಸೊ ಇದ್ರ ವ್ಯಾಪ್ತಿ ಅದು ಎಷ್ಟು ಮಟ್ಟಿಗೆ ಯಾವ ಉದ್ದಗಲವನ್ನ ಹೊಂದಿಕೊಂಡೈತೆ ಅನ್ನೋದನ್ನ ನಾವಿಲ್ಲಿ ಕಾಣಬಹುದಾಗಿದೆ. ನೋಡಿ, ರಾಜ್ಯಶಾಸ್ತ್ರ ವ್ಯಾಪ್ತಿಗಳಲ್ಲಿ ಬಹಳ ಪ್ರಾಮುಖ್ಯವಾಗಿ ಫ್ರಾಂಕ್ ಗುಡನ್ಸ್, ಬಂಟ್ಸ್, ಗಾರ್ನರ್ ಮತ್ತು ಎಚ್ ಜೆ ಜೇಮ್ಸ್ ಎಂಬ ರಾಜಕೀಯ ಚಿಂತಕರುಗಳು ಇದು ರಾಜ್ಯದ ಅಧ್ಯಯನ ಅಂತ ಹೇಳ್ತಾರೆ. ಹಾಗೆ ಇನ್ನೊಂದು ಭಾಗದ ಚಿಂತಕರಾದಂತ ಜಾನ್ ಲೇ, ಸ್ಟೀಫನ್ ಲಿಕಾಕ್, ರಾಡ್ಸನ್ ಅವರು ಇದು ಸರ್ಕಾರದ ಅಧ್ಯಯನ ಅಂತ ಹೇಳ್ತಾರೆ. ಆದ್ರೆ ಗಿಲ್ಕ್ರಿಸ್ಟ್, ಆರ್ ಜೆ ಗೆಟಲ್ಲು, ಎರಡ್ ಲಾಸ್ಕಿ ಮತ್ತು ಪಾಲ್ಚನ್ ಎಂಬ ರಾಜಕೀಯ ಚಿಂತಕರುಗಳು ಇದು ರಾಜ್ಯ ಮತ್ತು ಸರ್ಕಾರಗಳ ಎರಡರ ಅಧ್ಯಯನವೂ ಸಹ ಆಗಿದೆ ಎಂಬುದಾಗಿ ಹೇಳ್ತಾರೆ. ಹಾಗಾದ್ರೆ ಫ್ರಾಂಕ್ ಗುಡನ್ಸು, ಬಂಟ್ಸು, ಹಾಗೆ ಗಾರ್ನರು, ಎಚ್ ಎಸ್ ಜೇಮ್ಸ್ ಅವ್ರ ಬಗ್ಗೆ ನೋಡೋದಾದ್ರೆ ಅವ್ರು ಹೇಳುವಂತ ಕೆಲವು ವಿಚಾರಗಳು ರಾಜ್ಯದ ಉಗಮ, ವಿಕಾಸ ಮತ್ತು ಅಭಿವೃದ್ಧಿ ಇವೆಲ್ಲ ಮೂಲಾಂಶಗಳನ್ನ ಅಧ್ಯಯನ ಮಾಡ್ತಾರೆ. ರಾಜ್ಯವಿಲ್ಲದೆ ಮನುಷ್ಯ ಉತ್ತಮ ಜೀವನ ನಡೆಸಲಿಕ್ಕೆ ಸಾಧ್ಯವಿಲ್ಲ. ಒಳ್ಳೆಯ ಜೀವನ ನಡೆಸಲಿಕ್ಕೆ ರಾಜ್ಯ ಅವಶ್ಯಕವಾದಂತ ಒಂದು ಸಂಸ್ಥೆ ಅಂತ ಅವರು ಹೇಳ್ತಾರೆ. ಹಾಗಾದ್ರೆ ಸರ್ಕಾರದ ಅಧ್ಯಯನ ಅಂತ ಹೇಳುವಂತ ಕೆಲವು ರಾಜಕೀಯ ಚಿಂತಕರುಗಳು ಹೇಳೋದು ಏನಂದ್ರೆ, ಜಾನ್ ಲೇ, ಸ್ಟೀಫನ್ ಲಿಕಾಕ್ ಮತ್ತು ರಾಡ್ಸನ್ ಅವರು, ಇದು ರಾಜ್ಯ ಎಂಬ ಹಡಗಿಗೆ ಸರ್ಕಾರವು ಲಂಗರು ಇದ್ದ ಹಾಗೆ. ಅಂದ್ರೆ ಸರ್ಕಾರವಿಲ್ಲದೆ ರಾಜ್ಯಶಾಸ್ತ್ರವನ್ನು ಊಹಿಸಿಕೊಳ್ಳಕ್ಕಾಗುದಿಲ್ಲ. ರಾಜ್ಯವು ಆಜ್ಞೆ ಆದೇಶನ ಹೊರಡಿಸಬಹುದು, ತನಗೆ ವಿಧೇಯರಾಗಲು ತಿಳಿಸಬಹುದು, ನಿರ್ಬಂಧವನ್ನ ತರುವಂತೆ ಮಾಡುವಂತದ್ದೇ ಸರ್ಕಾರ ಅಂತ ಹೇಳ್ತಾರೆ. ರಾಜ್ಯವು ಆಜ್ಞೆಗಳನ್ನ ಅಥವಾ ಆದೇಶ ಹೊರಡಿಸಿದ್ರೆ ಅದಕ್ಕೆ ವಿಧೇಯರಾಗುವಂತೆ ಮತ್ತು ಕೆಲವು ನಿರ್ಬಂಧಗಳನ್ನ ಏರುವಂತ ಒಂದು ಪ್ರಕ್ರಿಯೆ ಸರ್ಕಾರವಾಗಿರುತ್ತದೆ. ಹಾಗಾಗಿ ಸರ್ಕಾರವು ಜನರ ಪ್ರತಿನಿಧಿಯಾಗಿ ವರ್ತನೆ ಮಾಡುವುದರಿಂದ ಇದು ರಾಜ್ಯದ ಪ್ರತಿನಿಧಿಯಾಗಿಯೂ ಸಹ ರಾಜ್ಯದ ಸಂಕಲ್ಪವನ್ನ ವ್ಯಕ್ತಪಡಿಸುವುದರಿಂದ ರಾಜ್ಯಶಾಸ್ತ್ರ ವ್ಯಾಪ್ತಿಯು ಸರ್ಕಾರದ ಬಗೆಗಿನ ಅಧ್ಯಯನ ಎಂಬ ಮಾತ್ರ ಸೀಮಿತವಾಗಿದೆ ಅಂತ ತಿಳಿಸ್ತಾರೆ. ಇದರ ಅರ್ಥ ಇಷ್ಟನೇ, ಸರ್ಕಾರವು ಬಹಳ ಪ್ರಾಮುಖ್ಯವಾದಂತ ಒಂದು ಅಂಶ ರಾಜ್ಯದಲ್ಲಿ ಎಂಬುದು ಇವರ ಒಂದು ಪ್ರತಿಪಾದನೆ.
ಇನ್ನು ಎರಡನೇ ಗುಂಪಿನ ರಾಜಕೀಯ ಚಿಂತಕರಾಗಿರುವಂತವರ ಗಿಲ್ಕ್ರಿಸ್ಟು, ಆರ್ ಜೆ ಗೆಟಲ್, ಎರಡ್ ಲಾಸ್ಕಿ, ಪಾಲ್ ಜೆನ್ನೆಟ್ ಅವರು ಹೇಳ್ತಾರೆ, it is the study of the both state and government, ಅಂದ್ರೆ ರಾಜ್ಯ ಮತ್ತು ಸರ್ಕಾರಗಳ ಎರಡರ ಅಧ್ಯಯನ ಅಂತ ಹೇಳ್ತಾರೆ. ಕಾರಣ, ರಾಜ್ಯ ಮತ್ತು ಸರ್ಕಾರಗಳು ಒಂದಕ್ಕೊಂದು ಅನುರೂಪವಾಗಿದೆ ಹೊರತು ಅವು ಬೇರೆ ಬೇರೆ ಆಗಿರ್ಲಿಕ್ಕೆ ಸಾಧ್ಯವಿಲ್ಲ. ಅಂದ್ರೆ ಸರ್ಕಾರವಿರಬೇಕಾದ್ರೆ ಸಾರ್ವಭೌಮತ್ವವುಳ್ಳ ರಾಜ್ಯ ಇರಬೇಕು. ಅದಕ್ಕಾಗಿನೇ ರಾಜ್ಯ ಅಂತ ಹೇಳುವಾಗ ಸರ್ಕಾರದ ರಚನೆ ಮತ್ತು ಕರ್ತವ್ಯಗಳನ್ನು ಒಳಗೊಂಡಿರುತ್ತದೆ. ಅಷ್ಟು ಮಾತ್ರವಲ್ಲದೆ ರಾಜ್ಯ ಮತ್ತು ಸರ್ಕಾರ ಒಂದೇ ನಾಣ್ಯದ ಎರಡು ಮುಖಗಳಾಗಿವೆ ಎಂದು ನಾವು ಹೇಳ್ಬಹುದು. 1948ರ ಪ್ಯಾರಿಸ್ ಯುನೆಸ್ಕೋ ಸಮ್ಮೇಳನದಲ್ಲಿ ರಾಜ್ಯಶಾಸ್ತ್ರ ಚಿಂತಕರ ಸಮ್ಮೇಳನ ನಡೆಯುತ್ತೆ. ಈ ಒಂದು ಸಮ್ಮೇಳನದಲ್ಲಿ ಇದರ ರಾಜ್ಯಶಾಸ್ತ್ರ ವ್ಯಾಪ್ತಿಯನ್ನು 5 ಭಾಗಗಳಾಗಿ ವಿಂಗಡಿಸ್ತಾರೆ. ಅನೇಕ ಪ್ರಶ್ನೆ, ಅನೇಕ ಸಿಟಿ ಪ್ರಶ್ನೆ ಪತ್ರಿಕೆಯಲ್ಲಿ ಇದಕ್ಕೆ ಹೆಚ್ಚು ಒತ್ತು ಕೊಡ್ತಾರೆ. 1948ರ ಪ್ಯಾರಿಸ್ ನಡೆದಂತಹ ಯುನೆಸ್ಕೋ ಕಾನ್ಫರೆನ್ಸ್ ನಲ್ಲಿ 5 ಭಾಗವಾಗಿ ವಿಂಗಡಿಸ್ತಾರೆ. ಒಂದನೇ ಭಾಗ ಬಂದು ರಾಜಕೀಯ ಸಿದ್ಧಾಂತ ಮತ್ತು ತತ್ವಶಾಸ್ತ್ರ. ನಂತರವಾಗಿ ಎರಡನೇ ಭಾಗ ಬಂದು ರಾಜಕೀಯ ಸಂಸ್ಥೆಗಳು ಮತ್ತು ರಾಜಕೀಯ ವ್ಯವಸ್ಥೆ, ಎರಡನೇದು ರಾಜಕೀಯ ವ್ಯವಸ್ಥೆ, ಮೂರನೇದು ರಾಜಕೀಯ ಸಂಸ್ಥೆಗಳು, ನಂತರವಾಗಿ ಅಂತಾರಾಷ್ಟ್ರೀಯ ಸಂಬಂಧಗಳು ಮತ್ತು ಐದನೇದು ಸಾರ್ವಜನಿಕ ಆಡಳಿತ. ಸೊ ಈ 5 ಭಾಗವನ್ನಾಗಿ ವಿಂಗಡಿಸುವ ಮೂಲಕವಾಗಿ ರಾಜಕೀಯ ರಾಜ್ಯಶಾಸ್ತ್ರ ವ್ಯಾಪ್ತಿಯನ್ನ ಬಹಳ ವಿಶಾಲವಾದ ರೀತಿಯಲ್ಲಿ ಹರಡಿಕೊಂಡಿದೆ ಅಂತ ತಿಳಿಸ್ತಾರೆ. ಇಲ್ಲಿ ರಾಜಕೀಯ ಸಿದ್ಧಾಂತ, ಪೊಲಿಟಿಕಲ್ ಥಿಯರಿ ಅಂಡ್ ಫಿಲಾಸಫಿ ಏನ್ ನೋಡ್ತೀವಿ ಅಂದ್ರೆ ಸಮಾಜವಾದ, ಸಮತಾವಾದ, ಪ್ರಜಾಪ್ರಭುತ್ವವಾದ, ವ್ಯಕ್ತಿವಾದ, ಉದಾರವಾದ, ಪ್ರಯೋಜಕತಾವಾದ, ಆದರ್ಶವಾದ ಇತ್ಯಾದಿ ಸಿದ್ಧಾಂತಗಳ ಉಗಮಕ್ಕೆ, ಆ ರಾಜಕೀಯ ಸಿದ್ಧಾಂತಗಳ ವಿಕಾಸಕ್ಕೆ ಇದು ಅವಶ್ಯಕವಾದಂತ ಒಂದು ವ್ಯವಸ್ಥೆ ಎಂಬುದಾಗಿ ತಿಳಿಸ್ತಾರೆ. ಮತ್ತು ರಾಜ್ಯದ ಮೂಲಭೂತ ತತ್ವವಾದ ಕಾನೂನು, ಸಾರ್ವಭೌಮತೆ, ವ್ಯಕ್ತಿ ಸ್ವಾತಂತ್ರ್ಯ, ನಾಗರಿಕರ ಹಕ್ಕು ಮತ್ತು ಕರ್ತವ್ಯಗಳ ನ್ಯಾಯ ಮತ್ತು ಸಮಾನತೆಯನ್ನು ಕುರಿತಾಗಿ ಇಲ್ಲಿ ಅಧ್ಯಯನ ಮಾಡ್ತಾರೆ. ಇದರ ಜೊತೆಗೆ ಅನೇಕ ಪ್ರಬಲರಾದಂಥ ರಾಜಕೀಯ ತತ್ವಜ್ಞಾನಿಗಳಂತ ಪ್ಲೇಟೋ ನ್ಯಾಯದ ಸ್ವರೂಪ ಮತ್ತು ಆದರ್ಶ ಸಮಾಜವನ್ನ ಅವರು ಅನ್ವೇಷಣೆ ಮಾಡ್ತಾರೆ ಆ ಕಾಲದಲ್ಲಿ. ಅರಿಸ್ಟಾಟಲ್ ಅವರು ರಾಜಕೀಯ ಪರಿಕಲ್ಪನೆ ಮತ್ತು ಮಿಶ್ರ ಸಂವಿಧಾನಗಳು, ಶುದ್ಧ ಸರ್ಕಾರ ಮತ್ತು ಅಶುದ್ಧ ಸರ್ಕಾರಗಳೆಂದಾಗಿ ವಿಂಗಡಣೆ ಮಾಡ್ತಾರೆ. ಥಾಮಸ್ ಹಾಬ್ಸ್ ಅವರು ಸಾಮಾಜಿಕ ಒಪ್ಪಂದ ಮತ್ತು ಸಾರ್ವಭೌಮ ರಾಜ್ಯ, ಸಾವರನ್ ಸ್ಟೇಟ್ ಆ ಕಾನ್ಸೆಪ್ಟ್ ಅನ್ನ ಡೆವಲಪ್ಮೆಂಟ್ ಮಾಡ್ತಾರೆ. ನೈಸರ್ಗಿಕ ಹಕ್ಕುಗಳು, ಸಾಮಾಜಿಕ ಒಪ್ಪಂದ ಮತ್ತು ಲಿಮಿಟೆಡ್ ಗವರ್ಮೆಂಟ್ ಬಗ್ಗೆ ಜಾನ್ ಲಾಕ್ ಅವರು ಪ್ರತಿಪಾದಿಸಿದರೆ, ಸಾಮಾನ್ಯ ಇಚ್ಛೆ, ಜನರಲ್ will ಮತ್ತು ಸೋಷಲ್ ಕಾಂಟ್ರಾಕ್ಟ್ ಬಗ್ಗೆ ಜೀನ್ ಜಾಕಸ್ ರೂಸೋ ಅವರು ಪ್ರತಿಪಾದಿಸ್ತಾರೆ. ಹೀಗೆ ಐದು ಭಾಗಗಳಾಗಿ ಇದನ್ನ ವಿಂಗಡಣೆಯನ್ನ ಮಾಡಲಾಗಿರುತ್ತದೆ. ಇದಾದ ನಂತರವಾಗಿ ನಾವು ಕಂಡು ಬರುವಂತ ಎರಡನೇ ಪ್ರಮುಖವಾದಂತಹ ಅಂಶ ರಾಜ್ಯಶಾಸ್ತ್ರದ ಅಧ್ಯಯನದ ಮಹತ್ವ. ಜಾರ್ಜ್ ಬರ್ನಾಡ್ ಶಾ ಅವರು ಹೇಳ್ತಾರೆ, ಒಂದು ವಿಜ್ಞಾನವಾದ ರಾಜ್ಯಶಾಸ್ತ್ರದ ಮಾತ್ರವೇ ನಾಗರಿಕತೆಯನ್ನು ಕಾಪಾಡಲಿಕ್ಕೆ ಸಾಧ್ಯ. ಅಂದ್ರೆ ನಾಗರಿಕತೆ ಕಾಪಾಡಲಿಕ್ಕೆ ರಾಜ್ಯಶಾಸ್ತ್ರ ಅನ್ನೋದು ಅವಶ್ಯಕ ಅನ್ನೋದನ್ನ ಹೇಳ್ತಾರೆ. ಇನ್ನು ಪ್ಲೇಟೋ, ಅರಿಸ್ಟಾಟಲ್ ಅವರು ರಾಜ್ಯಶಾಸ್ತ್ರವನ್ನ ಆರಂಭದಲ್ಲಿ ಅಧ್ಯಯನಕ್ಕೆ ಒಳಪಡಿಸಿದರು. ಅರಿಸ್ಟಾಟಲ್ ಅವರು ಒಂದು ಹೆಜ್ಜೆ ಮುಂದೆ ಹೋಗಿ ರಾಜ್ಯಶಾಸ್ತ್ರವನ್ನ ಮಾಸ್ಟರ್ ಸೈನ್ಸ್, ವಿಜ್ಞಾನಗಳ ಗುರು ಅಥವಾ ಎಲ್ಲ ವಿಜ್ಞಾನಗಳಿಗೆ ಮುಖ್ಯಸ್ಥ ಅಂತ ಹೇಳ್ತಾರೆ. ರಾಬರ್ಟ್ ಡಾಲ್ ಅವರು ಹೇಳ್ತಾರೆ, ಮಾನವನ ಕುಲದ ಅಂದ್ರೆ ಈ ಮಾನವನ ಕುಲದ ಅಸ್ತಿತ್ವಕ್ಕಾಗಿ ರಾಜಕಾರಣವು ಅದು ಅನಿವಾರ್ಯವಾಗಿದೆ, ಹಾಗಾಗಿ ಇದು ಅವಶ್ಯಕವಾಗಿ ಅಧ್ಯಯನ ಮಾಡಬೇಕಾಗುತ್ತದೆ. ಇನ್ನು ರಾಜ್ಯಶಾಸ್ತ್ರ ಅಧ್ಯಯನದ ಮಹತ್ವದ ಬಗ್ಗೆ ನಾವು ತಿಳಿಬೇಕಂದ್ರೆ, ಇದು ರಾಜ್ಯ ಸರ್ಕಾರಗಳ ಅಧ್ಯಯನವಾಗಿದೆ, ಸುಸಂಸ್ಕೃತ ಜೀವನಕ್ಕೆ ಅಗತ್ಯವಾಗಿದೆ, ಹಕ್ಕು ಮತ್ತು ಕರ್ತವ್ಯಗಳ ಬಗ್ಗೆ ಮಾಹಿತಿ ನೀಡುತ್ತದೆ, ಸರ್ಕಾರದ ಕಾರ್ಯನಿರ್ವಹಣೆ ಬಗ್ಗೆ ಮಾಹಿತಿ ನೀಡುತ್ತದೆ, ಸಂವಿಧಾನದ ಬಗ್ಗೆ ಅಧ್ಯಯನ ಮಾಡಬಹುದು, ರಾಜಕೀಯ ಪಕ್ಷಗಳು ಮತ್ತು ಸಾರ್ವಜನಿಕ ಅಭಿಪ್ರಾಯ, ವಿಶ್ವದಲ್ಲಿ ಶಾಂತಿಯನ್ನ ನೆಲೆಗೊಳಿಸಬೇಕೆಂಬ ಅಂಶ ಒಳಗೊಂಡಿದೆ. ಆಳ್ವಿಕೆ ಮಾಡುವಂತ ಸರ್ಕಾರಗಳು ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡದಂತೆ ತಡೆಯಲು ಈ ಅಧ್ಯಯನ ಅವಶ್ಯಕ. ತೌಲನಿಕ ರಾಜಕೀಯದ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ, ಅಂದ್ರೆ ವಿವಿಧ ರಾಷ್ಟ್ರಗಳ ರಾಜಕೀಯ ಮತ್ತು ಆಡಳಿತ ಬಗ್ಗೆ ಅಧ್ಯಯನ ಮಾಡಬಹುದು ಹಾಗೂ ಹಲವು ರೀತಿಯ ರಾಜಕೀಯ ಸಿದ್ಧಾಂತಗಳ ಬಗ್ಗೆ ನಮಗೆ ಜ್ಞಾನವನ್ನು ಕೊಡುತ್ತೆ. ಇದರ ಜೊತೆಗೆ ಅಂತಾರಾಷ್ಟ್ರೀಯ ಸಂಬಂಧಗಳ ಬಗ್ಗೆ, ಉತ್ತಮ ಸಮಾಜ ನಿರ್ಮಾಣ ಬಗ್ಗೆ ಸಹ ಈ ರಾಜ್ಯಶಾಸ್ತ್ರ ಅಧ್ಯಯನದು ತನ್ನದಂತ ಮಹತ್ವವನ್ನ ಒಳಗೊಂಡಿದೆ. ಸೊ ಹಾಗಾದ್ರೆ ರಾಜ್ಯಶಾಸ್ತ್ರವು ಅತ್ಯಂತ ಅವಶ್ಯಕವಾಗಿರುವಂತಹ ಮತ್ತು ಒಂದು ಸುಸಂಸ್ಕೃತ ಜೀವನ ನಡೆಸಲಿಕ್ಕೆ ಇವತ್ತು ಈ ಒಂದು ಅಧ್ಯಯನ ಅಥವಾ ಈ ಒಂದು ಚಾಪ್ಟರ್ ನಮಗೆಲ್ಲರಿಗೂ ಅವಶ್ಯಕ ಎಂಬುದಾಗಿ ನಾನು ನೆನೆಸ್ತೇನೆ. ಧನ್ಯವಾದಗಳು.